ಬಟ್ ನಮ್ಮ ಕಡೆಯಿಂದ ನಾವು ಏನು ಮಾಡಿದ್ದೀವಿ, ಜನರಿಗೆ ನಮ್ಮ ಬೀಟ್ ಸಿಸ್ಟಮ್ ಥ್ರೂ ಈ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ನಿಮಗೆ ಯಾರಿಂದ ಆದರೂ ಆಸ್ತಿ ವಿಚಾರಕ್ಕಿರ್ಬೋದು, ಮತ್ತೊಂದು ವಿಚಾರಕ್ಕಿರ್ಬೋದು, ಯಾರಿಂದ ಆದರೂ ನಿಮಗೆ ಪ್ರಾಣ ಬೆದರಿಕೆ ಅಥವಾ ಆ ಥರ ಪರ್ಸೆಪ್ಷನ್ ಇತ್ತು ಅಂದರೆ ತಾವು ಹಿಂಜರಿಬೇಡಿ, please come and contact police. So ನಾವು ಅಟ್ಲೀಸ್ಟ್ ನಾವು ಮುಂದೆ ಮುನ್ನೆಚ್ಚರಿಕೆಯಿಂದ ಆ ಕನ್ಸರ್ನ್ಡ್ ಪಾರ್ಟೀಸ್ನ ಕರೆಸಿ ಅಟ್ಲೀಸ್ಟ್ ವಾರ್ನ್ ಮಾಡೋದು, ಪ್ರಿವೆಂಟಿವ್ ಆ್ಯಕ್ಷನ್ ತಗೊಳ್ಳೋದು ಮಾಡೋ ಪ್ರಯತ್ನ ನಾವು ಮಾಡ್ತೀವಿ.
ವ್ಯಾಜ್ಯ ಇರ್ತಾವಲ್ಲ, ಅದರಲ್ಲಿ ಒಬ್ಬರು ಕಂಪ್ಲೇಂಟ್ ಕೊಟ್ಟರೆ ಸರಿಯಾಗಿ ಕಂಪ್ಲೇಂಟ್ ತಗೊಳ್ಳೋದು, ಸರಿಯಾಗಿ ರೆಸ್ಪಾನ್ಸ್ ಸಿಗ್ತಾ ಇಲ್ಲ ಸ್ಟೇಷನ್ದಲ್ಲಿ.
ಸಿ ಯೂಶಲಿ ಏನಾಗುತ್ತೆ, no no usually there are two things to this. ಈ ಪ್ರೈವೇಟ್ ಕಂಪ್ಲೇಂಟು, ಪ್ರೈವೇಟ್ ವ್ಯಾಜ್ಯಕ್ಕೆ ಸಂಬಂಧಪಟ್ಟಿದ್ದು ಅಂತ ಬಂದಾಗ ಸಿವಿಲ್ ಮ್ಯಾಟರ್ಸಲ್ಲಿ police we don't get involved. So ನಾವು ಎಂಡೋರ್ಸ್ಮೆಂಟ್ ಕೊಡ್ತೀವಿ, ಸಿವಿಲ್ ಮ್ಯಾಟರ್ಸ್ ಏನೇ ಇದ್ದರೂ ನೀವು ದಯವಿಟ್ಟು ಕೋರ್ಟಲ್ಲಿ ಇತ್ಯರ್ಥಪಡಿಸ್ಕೊಳ್ಳಿ, ನಮಗೆ ಅದರಲ್ಲಿ ಪವರ್ಸ್ ಇಲ್ಲ ಅಂತ ಹೇಳಿ. That is one part. But ಯಾವಾಗ ನಮಗೆ ಈ ಆಸ್ತಿ ಸಂಬಂಧ ಇವರು ಗಲಾಟೆ ಮಾಡ್ಕೊಳ್ಳೋ ಸಾಧ್ಯತೆ ಇದೆ, ಈ ಆಸ್ತಿ ಸಂಬಂಧ ಹೊಡೆಬಡೆ ಆಗೋ ಸಾಧ್ಯತೆ ಇದೆ ಅಂತ ಹೇಳಿ ಕಂಡು ಬರುತ್ತೆ, ಎರಡೂ ಪಾರ್ಟಿ ಮೇಲೆ ಪಿ ಆರ್ ಮಾಡ್ತೀವಿ. ಪ್ರಿವೆಂಟಿವ್ ಆ್ಯಕ್ಷನ್ ಒನ್ not ಸೆವೆನಲ್ಲಿ bound warning ಮಾಡಿ ಬೌಂಡ್ ಓವರ್ ಮಾಡಿಸ್ಕೋತೀವಿ, ಏನೋ ಗಲಾಟೆ ಮಾಡಬಾರ್ದು ಅಂತ ಹೇಳಿ. ಅದು ಈಗಲೂ ನಡೀತಾ ಇದೆ, ಮುಂದೆನೂ ನಡೆಯುತ್ತೆ ಅಂತ ಹೇಳಿ. ನಾವು ಎಕ್ಸ್ಕ್ಲೂಸಿವ್ ಆಗಿ ಫುಟ್ ಪ್ಯಾಟ್ರೋಲಿಂಗ್ ಇಲ್ಲ ಅಂದರೆ ಜೀಪಲ್ಲಿ ಒಂದು ಕಡೆಯಿಂದ ಒಂದು ಕಡೆ ಹೋಗಿ ಬಂದ್ಬಿಡೋದು, ಪೊಲೀಸ್ ವಿಸಿಬಿಲಿಟಿ ಜಾಸ್ತಿ ಕಾಣ್ತಿರ್ಲಿಲ್ಲ. So just like Hubli, even in Dharwad police visibility ಹೆಚ್ಚಾನು ಹೆಚ್ಚು ಆಗಬೇಕು ಅಂತ ಹೇಳಿ ಫುಟ್ ಪ್ಯಾಟ್ರೋಲಿಂಗ್ ಬಗ್ಗೆ ಸಾಕಷ್ಟು ಒತ್ತು ಕೊಡ್ತಾ ಇದ್ದೀವಿ. ಅದು ನಡ್ಕೊಂಡು ಬರ್ತಾ ಇದೆ ಮತ್ತು ಇನ್ನೂ ಕಂಟಿನ್ಯೂ ಇನ್ನೂ ಎಫೆಕ್ಟಿವ್ ಆಗಿ ನಡೆಯುತ್ತೆ. ಸೊ ಇದರಿಂದ ಬೇಸಿಕಲಿ ಏನಾಗುತ್ತೆ, ಒಂದು ಜನರು ಪೊಲೀಸರು ಓಡಾಡ್ತಾ ಇರೋದು ಜನಸಾಮಾನ್ಯರಲ್ಲಿ ಒಂಥರ ಧೈರ್ಯ ಮೂಡಿಸುತ್ತೆ. ಪ್ಲಸ್ ಈ ಬ್ಯಾಡ್ ಎಲಿಮೆಂಟ್ಸ್ ಏನಿರ್ತಾರೆ ಅವರಿಗೆ ಒಂಥರ you know it will be like ಒಂದು ವಾರ್ನಿಂಗ್ ಇದ್ದಂಗೆ ಆಗುತ್ತೆ. ಪ್ಲಸ್ ಇವರು ಬರೀ ಪೊಲೀಸರು ಎಲ್ಲ ಕಡೆ ಓಡಾಡೋದ್ರ ಜೊತೆಗೆ ಏನು ಮಾಡ್ತಾರೆ, ಅಲ್ಲಲ್ಲೇ ಈಗ ಬಸ್ ಸ್ಟ್ಯಾಂಡ್ ಕಡೆ ಹೋದರು ಬಸ್ ಸ್ಟ್ಯಾಂಡಲ್ಲಿರೋ ಜನರಿಗೆ ಅವರಿಗೆ ಸಮರ್ಪಕವಾದಂತಹ ಅವೇರ್ನೆಸ್, ಚೈನ್ ಸ್ನ್ಯಾಚಿಂಗ್ ಬಗ್ಗೆ ಇರ್ಬೋದು, ಪಿಕ್ ಪ್ಯಾಕೆಟಿಂಗ್ ಬಗ್ಗೆ ಇರ್ಬೋದು, ಅಂಥದ್ದು ಅವೇರ್ನೆಸ್ ಕ್ರಿಯೇಟ್ ಮಾಡೋದು. ಇನ್ನೂ ಒಂದು ಕಡೆ ಹೋದಾಗ ಅಲ್ಲಿ ಆ ಕ್ರೌಡ್ಗೆ ತಕ್ಕಂಗೆ ಏನು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅದನ್ನು ಮಾಡ್ತಾ ಇದ್ದೀವಿ. ಮುಂದುವರೆದು ಇನ್ನೂ ಇಫೆಕ್ಟಿವ್ ಆಗಿ ಮಾಡ್ತೀವಿ. ಓಕೆ, thank you.
ಅಲ್ಲ ಮೇಡಮ್, ಈಗ Especially ಆ ನೆಟ್ ಸ್ವಲ್ಪ
ಅದ್ರ ಬಗ್ಗೆ ನೋ we will definitely, ಅದು ನಮ್ಮ ಗಮನಕ್ಕೂ ಬಂದಿದೆ. That point is duly noted.
so ಅಲ್ಲೇ ಅಲ್ಲೇ ಗುಂಪು ಸೇರ್ತಾ ಅಲ್ಲಿ ಜಗಳ ಶುರು ಆಗುತ್ತೆ.
Correct correct ಅಂಥದ್ದು ಎಲ್ಲ ನಮ್ಮ ನೈಟ್ ರೌಂಡ್ ಆಫೀಸರ್ಸ್ಗೆ ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಇನ್ನು ಬಿಗಿ ಮಾಡಿ we will do that.